ನಾನಿರತ್ತಲ್ಲಿ ಗೌರಿ ಹಬ್ಬದ. ಹಾ, ಅಂದ್ರೆ ಇದೇನಾಗ್ಬೇಕು?
ಹಿಂಗೆ.
ಸೂಪರ್ ನೀನು.
ಮತ್ತೆ ಫುಲ್ ನೋಡ್ಕೊಂಡಿದ್ದೀನಿ.
ಇದ್ದೀನಾ? ಇಲ್ಲ.
ಡನ್. ನೆಕ್ಸ್ಟ್ ಈಗ ನಾಮ ಒಂದು ಇಟ್ಬಿಟ್ರೆ ಮುಗೀತು.
ನಾಮ ಇಡಕ್ಕೆ ಅದೇನ್ ಖುಷಿನೋ ಈ ಹೆಣ್ಮಕ್ಳಿಗೆ, ಅಯ್ಯೋ ಅಯ್ಯೋ.
ಗೈಸ್, ಝೂಮ್ ಹಾಕ್ಬೇಕು ಗೈಸ್. ಬಂದು ನೋಡ್, ಬಂದು ಫುಲ್ ಡೀಪ್ ಆಗಿ.
ಝೂಮ್ ಹಾಕೊಂಡು ನೋಡಿ.
ಯಾರು ಕಾಂಬಿನೇಷನ್ ಸೀನ್ಸ್
ಹೆಂಗಣ್ಣ ಇದು?
ಓ, ಹಂಗಲ್ಲ ಹಂಗಲ್ಲ, ಫಸ್ಟ್ ಕೈಯಲ್ಲಿ ಹಾಕ್ಬೇಕು ಹಿಂಗೆ.
ಕೈಯಲ್ಲಿ ಹಾಕ್ಲಾ?
ಹಿಂಗೆ.
ಈ ರೂಮಿಗೆ ಬಂದು ಮಾಡಬೇಕು.
ಟೆಸ್ಟ್ ಮಾಡಿದೆ, ಟೆಸ್ಟ್ ಟೆಸ್ಟ್ ಟೆಸ್ಟ್. ಎಲ್ಲಿಂದನಾ?
ಹ್ಞೂ.
ಇಲ್ಲಿಂದ.
ಸೆಂಟ್ರಾ.
ನಿಮ್ದು ಮತ್ತೆ ಗಿರಿ ರುದ್ರನ್ ಸೀನ್ ನೋಡಿದ್ರ?
ಅಷ್ಟೇ.
ಸಕ್ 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 ಸಕ್, ತುಂಬ ಒಂದೇ ಮಾಡಿ.
ಸುನಂದ ನಾನು ಒಂದು ಕಳ್ಸಿದಾರ, ಮತ್ತೆ ಗೌರಿ ಶಂಕರ ರುದ್ರ ನಾನು.
ರುದ್ರ ಗೌರಿ ಗೌರಿ ಶಂಕರ ಬರೋಕ್ಕೂ ಮುಂಚೆ ನೀವು
ಹಾ, ಜೈ ಗಣೇಶ.
ಅಷ್ಟೊಂದು ಶಂಕರದ್ದು ಮಾಡ್ತೀರ. ಇದು ಮ- ಸ್ವಲ್ಪ
ಕರೆಕ್ಟ್ ಅಲ್ಲ ಅಣ್ಣ?
ಹ್ಞೂ, ಆ ಬ್ರಷ್ ಕೊಡಿ ಇವಾಗ.
ಓ, ಏನ್ ಚೆನ್ನಾಗಿ ಇಟ್ಬಿಟ್ಟಿ, ಓ ದೇವ್ರೇ.
ಎಡ್ಜ್ ಮಾತ್ರ ಸ್ವಲ್ಪ ಶಾರ್ಪ್ ಮಾಡಿ, ತಿಲ್ಕತ್ರ ಹಂಗೆ.
ಗೌರಿ, ತಿಂಡಿಗೆ ಬತ್ತೀಯಾ, ಮೇಕಪ್ ಮುಗಿಸ್ತೀಯಾ?
ಅಯ್ಯೋ, ಸ್ಪಾಂಜ್ ಆಯ್ತು, ಮುಗೀತ್, ಮೇಕಪ್ ಡೌನ್.
ತೆಗೆದು ಬಿಡಿ.
ಹೌದೌದು, ಹೇಳ್ಕೊಟ್ಟಿರೋದು ಮೇಕಪ್.
ಸಂದಾಗ್ ಮಾಡೋಳೆ.
ಬಂದ್ ಏಳು ಅದನ್ನ ಇಲ್ಲಿ.
ಅದೇ ಇಲ್ಲಿ ಬಂದು ಹೇಳಿದ್ರೆ ನನಗೂ ಖುಷಿ
ಅಯ್ಯೋ ಗೌರವ, ಏನ್ ಮಾಡ್ತಾ ಇದೀಯಾ? ನಾಮ ಇಟ್ಬಿಟ್ಟ. ಇದ್ ದಿನ ಯಾರು ಇಕ್ಕಕ್ಕಾಗಿಲ್ಲ ಬಿಡು, ನೀ ನಾಮ ಹಾಕ್ಬಿಟ್ಟಲ್ಲ.
Guys, makeup done guys.
ಗಿರೀಶ್ಮನು ನಾಮ ಹಾಕ್ತಾಳೆ.
ಕಮೆಂಟ್ ಕಮೆಂಟ್ ಮಾಡಿ.
Like, subscribe.
Like, share and subscribe Khushi ಕ್ರಿಯೇಟಿವ್ ಸ್ಟುಡಿಯೋ.
Actually ನಾನು ಒಂದು- ಇಲ್ಲ ಇಲ್ಲ, ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಅವರಿಗೆ ಕಳಿಸ್ತೀನಿ. ಅದನ್ನ ನೆಕ್ಸ್ಟ್ ಹಾಕ್ತಾರೆ, ನಿಮಗೆ ಗೊತ್ತಾಗತ್ತೆ ಇವಳು ಮೇಕಪ್ ಹಿಂದೆ ಏನ್ ಯಾರ್
ಯಾರ್ ಕೈವಾಡ ಇತ್ತು ಅಂತ.
ಕಾಣದ ಕೈ, ಕಾಣದ ಕೈ.
ಕಾಣದ ಕೈಗಳು, ಕಾಣದ ಕೈಗಳು, ಕಾಣದ ಕೈಗಳು. ಹಾ, ಹೆಂಗ್ ಮಾಡ್ತಿದ್ಲು ಅವಳು ಅಂದ್ರೆ, ಆ, ಇಲ್ಲ ಹಚ್ಬೇಕಾ, ಇಲ್ಲ ಇಲ್ಲ ಹಚ್ಬೇಕಾ?
ಇದಕ್ಕೇನಾ?
ಅಲ್ಲ, ನಾನು ಹೇಳ್- ಏನ್ ಏನ್ ಗೊತ್ತಾ ಫ್ರೆಂಡ್ಸ್, ನಾನು ಏನಕ್ಕೆ ಕೇಳ್ತಿದ್ದಿದ್ದು ಅಂದ್ರೆ, ಇವ್ರಿಗೆ ಸ್ಕಿನ್ಗೆ ಏನಾದ್ರು ಆಮೇಲೆ ಹಿಂಗ್ ಹಿಂಗ್ ಉಜ್ಬೇಕಾದ್ರೆ ಏನಾದ್ರು ನೋವಾಗ್ಬಿಟ್ರೆ ಅದಕ್ಕೆ ಇಲ್ಲಿ ಹಚ್ಚಲ, ಅಲ್ಲಿ ಹಚ್ಚಲ ಅಂತ ಕೇಳ್ದೆ. ಅಷ್ಟೇ guys, ಏನು
ಅದಕ್ಕಿಂತ ಕಾಮಿಡಿ ಅದಕ್ಕಿಂತ ಕಾಮಿಡಿ ಏನ್
ನೋವಾಗ್ಬಾರ್ದು ಅಂತ.
ಗೈಸ್.
ಗಂಡ್ ಮಕ್ಳಿಗೆ I shadow palette ಹಾಕ್ಲಾ ಅಂತ ಕೇಳ್ತಿದ್ರೆ ಅಪ್ಪಾ ದೇವ್ರೇ.
ಆ, ಅಲ್ಲ ಅಲ್ಲ, ಗಂಡ್ ಮಕ್ಳಿಗೆ I shadow palette ಮೇಕಪ್ ಆರ್ಟಿಸ್ಟ್.
ಹಾಕ್ಲಾ ಅಂತ ಅವ್ಳು ಕೇಳಿದ್ದು.
ಅಲ್ಲ, ಅವಳು ಅಷ್ಟು ನನ್ಗೆ ಅಷ್ಟು ಕೇರಿಂಗ್ ಅಲ್ಲಿ ನನ್ಗೆ ಮೇಕಪ್ ಮಾಡಿದ್ದಾಳೆ.
ಕಲಿಬೇಕು ನೀವು. ಅಲ್ಲ,
ನೀವಿಬ್ರು ಬಂದ್ಬಿಟ್ಟು
I shadow ಅಲ್ಲ, ನಾನು I shadow ಏನಕ್ಕೆ ಹೇಳ್ದೆ ಗೊತ್ತಾ? ಕಣ್ ಕೆಳಗಡೆ ಹಾಕಿದ್ರೆ ಕಣ್ಣು ಶಾರ್ಪ್ ಆಗಿ ಕಾಣಿಸುತ್ತೆ.
ಅದು ಅವಳ ಗೋಳೆ ಮಾಡಿದ್ರೆ ನಂಗೆ ಈ ಥರ ಎಲ್ಲ ಫೀಲ್ ಆಗ್ತಿರ್ಲಿಲ್ಲ.
ಇವಳ ಹತ್ರ ಮೇಕಪ್ ಕಲಿಯೋದು ತುಂಬಾ ಇದೆ, ಕಲೀರಿ.
ಟ್ಯುಟೋರಿಯಲ್ ಬಂದ್ಬಿಡಿ ಆಯ್ತಾ? Bye bye.
Okay friends, thank you.
Bye bye ಜನರೇ.
ಅವಳನ್ನ ಪ್ರಮೋಟ್.